ಮುಖಂಡರು ಇವರು ಕೂಡ ನಾವು ವೇದಿಕೆಗೆ ನೇಗಿಲ ದೇಶದ ನೇಗಿಲ ಯೋಗಿಗಳಿಗೆ.
ಮಹಾಸ್ವಾಮಿಗಳು ಕೂಡ ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಆ ಪೂಜ್ಯರಿಗೂ ಕೂಡ ಚಪ್ಪಾಳೆ ಮುಖಾಂತರ ಎದ್ದು ನಿಂತು ವೇದಿಕೆಗೆ ಸ್ವಾಗತಿಸಬೇಕು. ಅದೇ ರೀತಿಯಾಗಿ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಯಡ್ರಾಮಿ ಇವರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ. ತಮಗೆಲ್ಲರಿಗೂ ಆಶೀರ್ವಾದ ನೀಡಲು ಅವರಿಗೂ ಕೂಡ ಚಪ್ಪಾಳೆ ಮುಖಾಂತರ ವೇದಿಕೆ ಮೇಲೆ ಅವಕಾಶ ಮಾಡಿಕೊಡ್ಬೇಕು. ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾರು ಗದ್ದಲ ಮಾಡಬೇಡ್ರಿ, ದಯವಿಟ್ಟು ಹಿಂದೆ ಸರ್ಕೋಬೇಕಂತ ಕೇಳ್ಕೊಳ್ತಾ ಇದ್ದಾರೆ ಎಲ್ಲರೂ.
ನೇಗಿಲ ದೇಶದ ನೇಗಿಲ ಯೋಗಿಗಳಿಗೆ, ದೇಶ ಕಾಯುವ ಸೈನಿಕರಿಗೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ವೇದಿಕೆಯನ್ನು ಮಹನೀಯರನ್ನು ಆಹ್ವಾನಿಸ್ತಾ ಇದ್ದೀವಿ. ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರು ಶ್ರೀ ನಾರಾಯಣ ಸಾವ್ ಹಾಗಲಗುಂದಿ, ಕಾಂಗ್ರೆಸ್ ಮುಖಂಡರು ಯಡ್ರಾಮಿ, ಇವರಿಗೂ ಕೂಡ ನಾವು ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಶ್ರೀ ವೀರೇಶ್ ಗೌಡ ಕರೆಪಗೌಡ, ಯುವ ಕಾಂಗ್ರೆಸ್ ಮುಖಂಡರು, ಇವರಿಗೂ ಕೂಡ ನಾವು ವೇದಿಕೆಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಶ್ರೀ ಜೊತೆಗೆ ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವುದು ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಸ್ವಾಮಿಗಳು, ಸ್ವಾಮೀಜಿಯವರು ಹಾಗೂ ಶ್ರೀಮನೆಯ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾರಾಜವರು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು. ಇದರಲ್ಲಿ ಎಲ್ಲ ಮಹನೀಯರು ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಅಜ್ಞಾನದ ಕತ್ತಲೆ ಹರಿದು ಜ್ಞಾನದ ಬೆಳಕಿನತ್ತ ನಾವೆಲ್ಲರೂ ಸಾಗಬೇಕಾಗಿದೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದ
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಗದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ ಎಂಬಂತೆ ಪರಮ ಪೂಜ್ಯರಿಂದ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ಸಾಗಲಿ. ತಮ್ಮೆಲ್ಲರಿಂದ ಜೋರಾದ ಚಪ್ಪಾಳೆ ಬರಲಿ. ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಂದ ಒಂದು ಜೋರಾದ ಚಪ್ಪಾಳೆ ಬರಲಿ.
ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ತಾಲೂಕು ಅಧ್ಯಕ್ಷರು ಶ್ರೀ ಮಾಲಿಂಗರಾಯ ಕಾರಗೋಡ್ ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಬರಬೇಕು. ವೇದಿಕೆ ಬರಬೇಕಾಗಿ ವಿನಂತಿ. ಈಗ ಮುಂದಿನ ಕಾರ್ಯಕ್ರಮಕ್ಕೆ ನಾವು ದಯಮಾಡಿಕೊಳ್ತಾ ಇದ್ದೇವೆ.
ಎಲ್ಲ ಗೌರವ ಸಮರ್ಪಣೆಯನ್ನು ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಚಪ್ಪಾಳೆ, ಚಪ್ಪಾಳೆ ಮುಖಾಂತರ.
ಬಸಪ್ಪ ಸಾವು ಸಣ್ಣೆ ಇಲೇರಿ ಯಡ್ರಾಮಿ, ಶ್ರೀ ಸಾಯಿಗೌಡ ಪೊಲೀಸ್ ಪಾಟೀಲ್ ಅಂಬರ್ಕೇರ್, ಶ್ರೀ ಬಸಪ್ಪ ಶರಣಪ್ಪ ಪೂಜಾರಿ ಐನಾಪುರ್, ಶ್ರೀ ಅಯ್ಯಪ್ಪ ಭೀಮರಾಯ ನಾಯಕೋಡಿ ಯಡೂರು, ಶ್ರೀ ಚನ್ನಬಸವಮೂರ್ತಿ ಗಾಟಾಪುರ್, ಶ್ರೀ ಗೊಲ್ಲಪ್ಪ ಬೋರ್ಗಿ ಮಲ್ಲಪ್ಪ. ಈ ಪ್ರಗತಿಪರ ರೈತರಿಗೆ ಈ ಒಂದು ತಾಲೂಕು ಸಂಘದ
ರೈತ ದೇವರುಗಳಿಗೆ ಈ ಒಂದು ವೇದಿಕೆಯ ಮುಖಾಂತರ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಮೆಂಬರ್ಡಮ್ ಕೊಡ್ರಿ ಹಂಗೆ.
ಬೆನ್ನೆಲುಬು ರೈತ ಅನ್ನದಾತ ಎಷ್ಟೆಲ್ಲ ವರ್ಣಿಸಿದ್ರು ಕಡಿಮೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತರಿಗೆ. ನಮ್ಮ ಕಾರ್ಯಕ್ರಮದ ಮುಖ್ಯ ಘಟ್ಟ ಅಂತಂದ್ರೆ, ವೇದಿಕೆ ಮೇಲಿದ್ದಂತ ಗಣ್ಯರು ಶ್ರೀಗಳಿಗೆ ಸನ್ಮಾನ ಆದ ನಂತರ ಮಾಜಿ ಶಾಸಕರಿಗೆ ಹಾಗೂ ಗಣ್ಯರಿಗೆ ನಾವು ಸನ್ಮಾನ ಮಾಡ್ತೀವಿ ಅಂದ್ರೆ, ಅವರು ಫಸ್ಟ್ ಪ್ರಥಮ ದೇಶದ ಬೆನ್ನೆಲುಬು ರೈತರಿಗೆ ಸನ್ಮಾನ ಆದ್ಮೇಲೆ ನಾವು ಸನ್ಮಾನ ಮಾಡ್ಕೋತೀವಿ ಅನ್ನೋ ಒಂದು ಮಾತನ್ನ, ಸಂದೇಶವನ್ನು ನೀಡಿದ್ದಕ್ಕೆ ಪ್ರಥಮವಾಗಿ ರೈತರಿಗೆ ಸನ್ಮಾನ ಆಗ್ಲಿಕತ್ತದ. ದಯಮಾಡಿ ತಾವೆಲ್ಲರೂ ಎದ್ದು ನಿಂತು ರೈತರಿಗೆ ಗೌರವ ಕೊಡಬೇಕು. ಈಗ ರೈತ ಗೀತೆ ಆನ್ ಮಾಡಬೇಕು. ದಯಮಾಡಿ ರೈತ ಗೀತೆಯನ್ನು ಆನ್ ಮಾಡಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ವೇದಿಕೆ ಮೇಲಿರುವಂತ ಎಲ್ಲರಿಗೂ ಒಂದು ಸನ್ಮಾನವನ್ನು ಮಾಡಬೇಕಾಗಿ. ರೈತನೆನ್ನುವುದಕ್ಕೆ ಕೊಡಬೇಡ ಅವಮಾನ, ಮಾಡಲು ಬೇಡ ಬಹುಮಾನ, ಬದಲಾಯಿಸುವ ದೇಶದ ಹವಾಮಾನ, ರೈತರ ಸಿಗಬೇಕು ದೊಡ್ಡ ಬಹುಮಾನ. ಹಾಗೂ ಶ್ರೀ ರಾಜಶೇಖರ ಶ್ರೀ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರು. ಈ
ರೈತರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಯಡ್ರಾಮಿ ಪೂಜ್ಯರಲ್ಲಿ ನಮಸ್ಕಾರಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಹ್ವಾನಿತರಾಗಿ ಆಗಮಿಸಿರ್ತಕ್ಕಂಥ ಪೂಜ್ಯ ಮಲ್ಲಣ್ಣ ಮುತ್ಯ ಶರಣರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ ನಿರ್ಗಮಿಸಿರ್ತಕ್ಕಂಥ ಮಾಜಿ ಶಾಸಕರು, ಜೆಡಿಎಸ್ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ದೊಡ್ಡಪ್ಪಗೌಡ ಪಾಟೀಲ್ ಅವರಲ್ಲಿ, ವೀರಶೈವ ಲಿಂಗಾಯತ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ರಾಜಶೇಖರ್ ಸಾವು ಶೀರಿ ಅವರಲ್ಲಿ, ರಾಜಕೀಯ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ ಪುರಾಣಿಕ್ ಅವರಲ್ಲಿ.
ಹೃದಯಪೂರ್ವಕ ಧನ್ಯವಾದಗಳು ಮತ್ತು ಅವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ.